ಓಕೆ, ಜಯಸೂರ್ಯ ಅವರೇ ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ ಸರ್, ಚೆನ್ನಾಗಿ, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ. ಸಲಗ ನಂತರ most expected cinema Duniya Vijay sir ಅವ್ರದ್ದು ಭೀಮಾ ಬರ್ತಾ ಇದೆ. ನೀವು ಆ ಸಿನಿಮಾದಲ್ಲಿ ಒಂದು ಭಾಗ ಆಗಿದ್ರ. Duniya Vijay ಸರ್ ಅವರ ಅಂಡರ್ ಅಲ್ಲಿ ಅವ್ರ ಡೈರೆಕ್ಷನ್ ವರ್ಕ್ ಮಾಡಿದ್ ಹೆಂಗ ಅನ್ಸುತ್ತೆ?
ನನಗೆ ಚಿಕ್ಕ ವಯಸ್ಸಿಂದಲೂ ನನ್ನ ಸ್ಕೂಲಲ್ಲಿ ಒಂದಷ್ಟು ನಾಟಕಗಳಲ್ಲೆಲ್ಲ ಕೆಲಸ ಮಾಡಿದ್ದೀನಿ. ಆ ನಂತರ ಒಂದಷ್ಟು ಸ್ಕೂಲಲ್ಲಿ ಅಥವಾ ಕಾಲೇಜಸ್ಗಳಲ್ಲಾಗಿರ್ಲಿ ಅಥವಾ ಏರಿಯಾಗಳಲ್ಲಾಗಿರ್ಲಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಈ ತರ ಎಲ್ಲ ಮಾಡ್ಕೊಂಡು ನಾನು ಇದ್ದವನು. ಸೊ ಆ ನಂತರ ಸಲಗಲ್ಲಿ ನನಗೆ ಅಣ್ಣ ಕರೆದು ನನಗೆ ಒಂದು ಅಂದ್ರೆ ಅವಕಾಶ ಮಾಡಿಕೊಟ್ರಲ್ಲ. ಸೊ ನನಗೆ ಮೊದಲನೇದಾಗಿ ನನಗೆ ಮೂವಿಯಲ್ಲಿ ಅವಕಾಶ ಕೊಟ್ಟಿದ್ದೆ ಅಣ್ಣ. ನಾನು ಅವ್ರಿಗೆ ಸದಾ ಚಿರಋಣಿ. ನಾನು ಒಬ್ಬನೇ ಅಂತಲ್ಲ, ಭೀಮಾ ವಿಚಾರಕ್ಕೆ ಬಂದ್ರೆ ಮತ್ತೆ ನನ್ಗೊಂದು ಅವಕಾಶ ಕೊಟ್ಟರು ಅಣ್ಣ ಕರೆದು. ಅಂಡ್ ನಾನು ಒಬ್ಬನೇ ಅಂತಲ್ಲ, ಸಾಕಷ್ಟು ಹೊಸ ಕಲಾವಿದರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. So I am very grateful. ಯಾವತ್ತೂ ಚಿರಋಣಿ ಆಗಿರ್ತೀನಿ.
ಸರ್, ನಿಮ್ದು ಬೂಮ್ ಬೂಮ್ ಸಾಂಗ್ ಅಲ್ಲಿ ಕೂಡ ಅಪಿಯರ್ ಆಗ್ತೀರಾ, ಅದು ಕೂಡ ಹೇಗ್ ಅನಿಸ್ತು? ಎಲ್ಲ ನೋಡಿದವ್ರು ಏನಂದ್ರು? ಸಾಂಗ್ ಬೇರೆ ಹಿಟ್ ಆಯ್ತು.
ಹೌದು, ಆದ್ರೆ ನನ್ನ ಒಂದಷ್ಟು ಫ್ರೆಂಡ್ಸ್ ಯಾರಿದ್ದಾರೆ ನನ್ನ ಸರ್ಕಲ್ ಅಲ್ಲಿ ಏನಾದ್ರು ನೋಡಿದ್ರು, ಸಾಕಷ್ಟು ಖುಷಿ ಪಟ್ಟಿದ್ದಾರೆ ನೋಡಿ, ಆ ಒಂದು ಲಿಮಿಟೆಡ್ ಟೈಮ್ ಅಲ್ಲಿ ನಾನು ಹೆಂಗ್ ಬರ್ತೀನಿ, ತುಂಬಾ ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳಿದ್ದಾರೆ.
ಬರ್ತೀನಿ ಬಿಡು.
ಬಟ್ ನನಗೂ ಮೂವಿಯಲ್ಲಿ ಹೆಂಗ್ ಮಾಡಿದೀನಿ ಅನ್ನೋ ಒಂದು ಕುತೂಹಲ ನನ್ನಲ್ಲೂ ಇನ್ನೂ ಇದೆ, ನನಗೂ ಗೊತ್ತಿಲ್ಲ.
ಸರ್, ಈಗ ಟ್ರೈಲರ್ ನೋಡಿದ್ವಿ, ಟ್ರೈಲರ್ ಅಲ್ಲಿ ಕೂಡ ಭಯಾನಕ ಒಂದು ವಿಲನ್ ಸೈಡ್ ಅಲ್ಲಿ ಮಾಡಿದೀರಾ ಅನ್ನಂಗ್ ಕಾಣಿಸ್ತಾ ಇದೆ. ಕಾಲೇಜ್ ಹುಡುಗರ ಜೊತೆ ಎಲ್ಲ ಒಂದು ಅಪಿಯರ್ ಆಗ್ತೀರಾ ಮಾಸ್ ಆಗಿ, ಹೇಗನ್ನಿಸ್ತು?
ಆ ಒಂದು ವರ್ಕ್ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿರುತ್ತೆ, ಮೆಮೊರೇಬಲ್ ಆಗಿತ್ತು. ಅಂಡ್ ಮೊದಲನೇ ದಿನ ನಾನು ಸೆಟ್ಟಿಗೆ ಹೋದಾಗ ನನಗೆ ತುಂಬಾ ಭಯ ಇತ್ತು. ಬಟ್ ನಂತರನೂ ಸಾಕಷ್ಟು ಹಲವಾರು ಹೊಸ ಕಲಾವಿದರು ಅವ್ರಿಗೆಲ್ಲರಿಗೂ ಅದೇ ಭಯ ಇತ್ತು. ಬಟ್ ವಿಜಯ ಅಣ್ಣ ನಮ್ಮನ್ನ ಧೈರ್ಯ ತುಂಬಿದ್ದಕ್ಕೆ ನಾವು ಅಷ್ಟು ಚೆನ್ನಾಗಿ ಮಾಡಿದಾಯ್ತು ಅಂತ ಹೇಳ್ಬೋದು.
ಅವರು ಆಸ್ ಎ ಡೈರೆಕ್ಟರ್ ಆಗಿ ಹೆಂಗ್ ಕೆಲಸ ತೆಗ್ಸಿದ್ರು? ಯಾಕಂದ್ರೆ ಆಲ್ಮೋಸ್ಟ್ ತುಂಬಾ ಜನ ಹೊಸ ಕಲಾವಿದರೇ ಇದಾರೆ ಸಿನಿಮಾದಲ್ಲಿ. ಸೊ ಹೊಸಬ್ರನ್ನ ಹೆಂಗೆ ಟ್ರೀಟ್ ಮಾಡ್ತಿದ್ರು ಅವರು?
ಅಂದ್ರೆ ನನ್ನ ನಂಬಿಕೆ ಏನಂತ ಅಂದ್ರೆ, ಕಲೆ ಅನ್ನೋದು ತುಂಬಾ ಜನಕ್ಕೆ ಇರುತ್ತೆ, ಆದ್ರೆ ಅದಕ್ಕೊಂದು ಅವಕಾಶ ಮಾಡ್ಕೊಡೋದು ತುಂಬಾ ಮುಖ್ಯ ಆಗುತ್ತೆ. ಅಂಡ್ ಅಂತ ಅವಕಾಶ ಕೊಡೋದ್ರಲ್ಲಿ ಮೊದಲನೇದವ್ರು ವಿಜಯ ಅಣ್ಣ. ಸೊ ನಾವು we are all blessed ಅಂತ ಹೇಳಬೇಕು ಒಂದು. ಅಂಡ್ ಇನ್ನೊಂದು, ಯಾರೇ ಒಬ್ಬ ಹೊಸ ಕಲಾವಿದ ಹೋದಾಗ ಅವ್ರಿಗೆ, ನಾನಾಗಿರ್ಬೋದು, ಇನ್ನೊಬ್ಬರಾಗಿರ್ಬೋದು, ಪ್ರತಿಯೊಬ್ಬರಿಗೂ ಒಂದು ಭಯ ಅಂತ ಇರುತ್ತೆ. ನಾನ್ ಹೆಂಗ್ ಮಾಡ್ಬೋದು, ನನ್ ಕೈಲಿ ಆಗತ್ತಾ ಇಲ್ವೋ, ಇದೆಲ್ಲ ಇರುತ್ತೆ. ಬಟ್ ಆ ಒಂದು ಕ್ವಶನ್ ಮಾರ್ಕ್ಗಳಿಗೆ ಆನ್ಸರ್ ಕೊಟ್ಟಿದ್ದು ಅಣ್ಣ. ಅಂದ್ರೆ ನಮ್ಗೆ ಗೈಡ್ ಮಾಡ್ತಾ ಇದ್ರು, ಹೇಗ್ ಮಾಡ್ಬೇಕು, ಎಲ್ಲಿ ಭಯ ಪಡಬಾರ್ದು, ಯಾವ ತರ ಮಾಡ್ಬೇಕು, ಒಂದ್ ಎಮೋಷನ್ ಯಾವ ತರ ಕ್ಯಾರಿ ಔಟ್ ಮಾಡ್ಬೇಕು. ಸೊ ಅದನ್ನೆಲ್ಲ ಹೇಳ್ಕೊಟ್ಟಿದ್ದು ಅಣ್ಣನೇ. ಸೊ ಬಟ್ ಅವ್ರು ಅಂದ್ರೆ ನಮ್ಗೆ ಫ್ರೀ ಹ್ಯಾಂಡ್ ಕೊಡ್ತಾರೆ, ಅಂದ್ರೆ ನೀವೇನಿದೆ ನೀವು ಮಾಡಿ ಅಂತಾರೆ. ಅದ್ರಲ್ಲಿ ನಾವ್ ಹೇಗ್ ಮಾಡ್ತೀವಿ ಅದನ್ನ ನೋಡ್ಕೊಂಡು ನಮ್ಗೆ ಮುಂದೆ ಗೈಡ್ ಮಾಡ್ತಾ ಹೋಗ್ತಾರೆ. ಸೊ ತುಂಬಾ ಚೆನ್ನಾಗಿ ಗೈಡ್ ಮಾಡಿದ್ರು.
ಟೋಟಲ್ ಆಗಿ ಎಷ್ಟು ದಿನ ಅವ್ರ ಶೂಟಿಂಗ್ ಇತ್ತು ಅಂತ ನಿಮ್ ಪೋರ್ಷನ್?
ನನಗೆ ಒಂದು 8ರಿಂದ 10 ದಿನ ಮಾಡಿದ್ರು ಶೂಟಿಂಗ್, 8 to 10 days ಮಾಡಿದ್ರು.
Bheema ಏನ್ ಮೆಸೇಜ್ ಕೊಡ್ತಾನೆ ಅಂತ ಆಡಿಯನ್ಸ್ ನಿಮ್ ಪ್ರಕಾರ?
ಆ ಮೆಸೇಜು ಬೇರೆ ಯಾರು ಹೇಳಿರೋದಿಲ್ಲ, ನಾನು ಹೇಳೋದಿಲ್ಲ. ಬಟ್ ನನ್ನ ನಂಬಿಕೆ ಅಂತ ಹೇಳಿದ್ರೆ ಕೆಲವೊಂದಷ್ಟು ವಿಚಾರಗಳು ನಾವು ಹೇಳಿದ್ರೆ ಚೆನ್ನಾಗಿರುತ್ತೆ, ಇನ್ ಕೆಲವು ಕೇಳಿ ತಿಳ್ಕೊಂಡ್ರೆ ಚೆನ್ನಾಗಿರುತ್ತೆ. ಭೀಮಾ ಅನ್ನೋ ಒಂದು ಚಿತ್ರ ನೋಡಿದ್ರೆ ಚೆನ್ನಾಗಿರುತ್ತೆ, ಅದರ ಇಂಪ್ಯಾಕ್ಟ್ ನಾನು ಹೇಳಿದ್ರೆ ಅಥವಾ ಇನ್ನೊಬ್ರು ಯಾರೋ ಕೇಳಿದ್ರೆ ಚೆನ್ನಾಗಿರೋದಿಲ್ಲ. ಸೊ ಇನ್ನೇನೊಂದು 5 ತಿಂಗಳ ರಿಲೀಸ್ ಇದೆ. ಸೊ ದಯವಿಟ್ಟು ನೀವೆಲ್ಲರೂ ಬಂದು ನೋಡಿ, ನಿಮ್ಮ ಸಪೋರ್ಟ್ ಕೂಡ ಇರಬೇಕು. Thank you, thank you so much.
Thank you, all the very best.
Thank you.
Thank you.